ನಾನು ಈಗ ಚೈನಾದಲ್ಲಿದ್ದೇನೆ. ನಾನು ಬಂದು ಎರಡು ದಿನ ಆಯಿತು. china ನಾವು ಅಂದುಕೊಳ್ಳೋ ಹಾಗೆ ಭಾಳ ಈಸಿ ದೇಶ ಏನಲ್ಲ, ಭಾಳಷ್ಟು ಉತ್ತಮವಾಗಿ ಬೆಳವಣಿಗೆಯನ್ನು ಆಗಿರ್ತಕ್ಕಂಥ, ಅಭಿವೃದ್ಧಿಯನ್ನು ಆಗಿರ್ತಕ್ಕಂಥ ದೇಶ ಆಗಿದೆ. ಆದರೆ ಇಲ್ಲಿನ ರಸ್ತೆಗಳು, ಇಲ್ಲಿನ ಜನ ಜನಗಳ ಜೀವನ ಮಟ್ಟ, ಅವರ ಸಾಮಾಜಿಕ ಜೀವನ, ಅವರ ಆರ್ಥಿಕ ಸ್ಥಿತಿಗತಿಗಳು ನಿಜವಾಗ್ಲೂ ಕೂಡ ಭಾಳ ಉತ್ತಮವಾಗಿದೆ. ನಾವು ಯಾವುದೇ ಒಂದು ದೇಶವನ್ನು ನೋಡಬೇಕಾದ್ರೆ ಅಲ್ಲಿ ಹೋದಾಗ ಮಾತ್ರ ಗೊತ್ತಾಗುತ್ತೆ ಅಂತ ನನಗಾದರೂ ಭಾವಿಸ್ಕೊಂಡಿದ್ದೀನಿ. ಇದು ತುಂಬ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಇದೆ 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 ಪ್ರಪಂಚದಲ್ಲೇ ಕಂಡಿದೆ. ಬಹುಶಃ ಒಂದು ರಸ್ತೆ ನಾನು ತೋರಿಸ್ತಾ ಇರ್ತಕ್ಕಂಥ ಈ ಒಂದು ಜಾಗ ಒಂದು ಡಿಸ್ಟ್ರಿಕ್ಟ್ ಥರ ಇದು ಇರೋದು. ಇದೇನು ದೊಡ್ಡ ಮೇನ್ ಸಿಟಿ ಅಲ್ಲ. ನೋಡಿ ರಸ್ತೆ ನೋಡಿ, ನಾವು ಬಲಗಡೆ ಡ್ರೈವಿಂಗ್ ಮಾಡ್ತೀವಿ, ಅವರು ಎಡಗಡೆ ಎಡಗಡೆ ಡ್ರೈವ್ ಮಾಡ್ತೀವಿ, ಅವ್ರು ಬಲಗಡೆ ಡ್ರೈವ್ ಮಾಡ್ತಾರೆ. ಹಾಂ, ನಮ್ಮ ನಮಗೆ ಉಲ್ಟಾ. ಯುರೋಪಲ್ಲಿ ಡ್ರೈವ್ ಮಾಡಿದಾಗ ಇಲ್ಲಿ ಡ್ರೈವ್ ಮಾಡ್ತಾರೆ, ಡ್ರೈವರ್ ಸೀಟು ಕೂಡ ಹಾಗೆ ಇರುತ್ತೆ. ಆದರೆ ಒಂದು ನನಗಂತೂ ಬಹಳ ಆಶ್ಚರ್ಯವಾಗಿದ್ದು ಅಂತ ಹೇಳಿದ್ರೆ, ತುಂಬ ಸೌಮ್ಯ ಸ್ವಭಾವದ ಜನ ಜನ ಯಾರೂ ಕೂಡ ಎಲ್ಲೋ ನಮ್ಮ ರೀತಿಯಲ್ಲಿ ಎಲ್ಲೋ ಒಂದು ಸ್ವಲ್ಪ ಫಿಸಿಕಲಿ ದಪ್ಪ ಹೈಟು, ಹೊಟ್ಟೆ ಹೊಟ್ಟೆ ಬಿಟ್ಟು ಇಟ್ಕೊಂಡಿರೋದು, ದಪ್ಪ ದಪ್ಪ ಪ್ರಮಾಣದಲ್ಲಿರೋದು ನಾನು ನಿಜವಾಗ್ಲೂ ಒಬ್ಬರು ನೋಡ್ಲಿಕ್ಕೆ ಆಗಲಿಲ್ಲ. ಇವರು ರೈಸ್ ಐಟಮ್ ಭಾಳ ಕಡಿಮೆ ತಿಂತಾರೆ. ಇವರೇನೋ ಬೇರೆ ಬೇರೆ ಏನೋ ಪ್ರಾಣಿಗಳು, ಜಿರಳೆಗಳು ಅವ್ರು ತಿಂದು ನಾವೇನು ನೋಡಿಲ್ಲ ನಾನು. ಅವ್ರು ತಿನ್ಬೋದೇನೋ ಅವ್ರ ಜೀವನದ ಆಹಾರ ಶೈಲಿ. ಆದರೆ ನನಗೆ ಗೊತ್ತಿರೋ ಪ್ರಕಾರ ಈ ದೇಶ ಭಾಳಷ್ಟು ಅಭಿವೃದ್ಧಿಯನ್ನು ಕಂಡಿದೆ. ನೋಡಿ, ನಾನೊಂದು ಫ್ಲವರ್ ಪಾರ್ಕಿಗೆ ಬಂದಿದ್ದೀನಿ. ಆ ಫ್ಲವರ್ ಪಾರ್ಕ್ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನಾವು ನಿಜವಾಗ್ಲೂ ಕೂಡ ಎಮ್ ಜಿ ರೋಡಲ್ಲಿ, ಬ್ರಿಗೇಡ್ ರೋಡ್ ಬ್ರಿಗೇಡ್ ರೋಡಲ್ಲಿ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗದಿದ್ದಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ಉತ್ತಮವಾಗಿ ಅಭಿವೃದ್ಧಿಯನ್ನು ಪಡಿಸಿದಂಥ ಪಾರ್ಕ್ ಆಗಿದೆ. ಇಡೀ ರೋಡ್ ರೋಡೇ ಪಾರ್ಕು. ನನಗೆ ಒಂದು ಆಶ್ಚರ್ಯವನ್ನು ತಂದಿರತಕ್ಕಂಥದ್ದು, ಈ ಪಾರ್ಕ್ಗಿಂತ ನಿಮಗೊಂದು ಶಾಶ್ವತವಾಗಿ ಗಿಡ ಮರಗಳನ್ನು ನೆಡಬೇಕು ಅಂತೇಳಿ ಯಾವತ್ತೂ ನಾನು ನಾನು ಕೂಡ ನೀವು ನಿಮ್ಮ ಜೊತೆಯಲ್ಲಿ ಇಷ್ಟಪಡುವಂಥ ನಮ್ಮ ದೇಶದಲ್ಲಿ. ಆದರೆ ಒಂದು ನೋಡಿ, ಸಂಜೆ ಈ ಈ ಒಂದು ನಾವೆಲ್ಲ ನೋಡಿರ್ತೀವಿ, ಕೆಂಪು ಹೂವು ಬಿಡುತ್ತೆ ಇದರಲ್ಲಿ. ಆ ಗಿಡನ ನೋಡಿ ಕೆಳಗಡೆ ತೋರಿಸ್ತಾ ಇದ್ದೀನಿ ನೋಡಿ, ಆ ಬುಡದಿಂದ ಮೇಲೆವರೆಗೂ ಕೂಡ ಯಾವ ರೀತಿಯಲ್ಲಿ ಅದನ್ನು ನೇರವಾಗಿ ಬೆಳಿಬೇಕು ಅಂತೇಳಿ ಸುಮಾರು ಎಂಟು ಹತ್ತು ಮರಗಳನ್ನು ಮತ್ತು ಸ್ಟೀಲ್ ಸ್ಟ್ರಕ್ಚರನ್ನು ಮಾಡಿ ಸ್ಟ್ರೈಟಾಗಿ ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಒಂದು ಗಿಡ ಅಲ್ಲ, ಇಡೀ ಡಿಸ್ಟ್ರಿಕ್ಟಲ್ಲೇ ನೋಡಿ, ನೋಡ್ತೀವಿ ನೋಡಿ ಇಲ್ಲಿ ಕೇವಲ ಇರ್ತಕ್ಕಂಥ ಈ ಪಾರ್ಕ್ ಅಷ್ಟೇ ಜಾಗ ತೋರಿಸ್ತಾ ಇದ್ದೀನಿ. ಎಷ್ಟು ಗಿಡಕ್ಕೆ ಅವರು ಒಂದು ಭದ್ರತೆಯನ್ನು ಕೊಟ್ಟು ಅಲ್ಲಿ ಸ್ಟ್ರೈಟಾಗಿ ಹೋಗ್ಲಿಕ್ಕೆ ಅವಕಾಶ ಮಾಡಿ ಮಾಡಿದ್ದಾರೆ. ಈ ರೀತಿ ಎಲ್ಲ ಗಿಡಗಳು ರೋಡ್ಗಳಲ್ಲಂತೂ ಎಲ್ಲೋ ಕ್ರಾಸ್ ಕ್ರಾಸ್ ಆಗಿ ಹೋಗೋದು ಎಲ್ಲೂ ನೋಡೇ ಇಲ್ಲ. ನಮ್ಮಲ್ಲಿ ಏನು ಮಾಡ್ತೀವಿ, ಯಾವ ರೀತಿಯ ಗಿಡ ಬರ್ತಾ ಇದೆಯಾ ಸಾಕು ಬಿಡು ಅಂತೀವಿ. ಇಲ್ಲಿ ಮಾವಿನ ಗಿಡನ ಬಹಳಷ್ಟು ಗಿಡ ಬೆಳೆಸ್ತಾ ಇದ್ದಾರೆ ರೋಡಲ್ಲಿ. ಇಲ್ಲಿ ನೀಮ್ ಬೇವಿನ ಗಿಡವನ್ನು ಬೆಳೆಸ್ತಾರೆ. ಮತ್ತೆ ಈ ಇವತ್ತು ಈ ರೈನ್ ರೈನ್ ಟ್ರೀ ಆ ಗಿಡವನ್ನು ಬೆಳೆಸ್ತಾರೆ. ಯಾವೇ ಗಿಡ ಆಗಲಿ ಒಂದೇ ಒಂದು ಎಲೆ ಬೀಳೋದು ಬಿಟ್ಟರೆ ಅವರಲ್ಲಿ ಇರ್ತಕ್ಕಂಥ ರೋಡ್ ಆಗಲಿ ಇನ್ನೊಂದಾಗಲಿ ಯಾವುದೇ ಒಂದು ಪ್ಲಾಸ್ಟಿಕ್ ಮತ್ತೊಂದು ಮಗದು ಯಾವುದು ಕೂಡ ನಾನು ಎಲ್ಲರೂ ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. Cleaning cleaning cleaning. ಯಾರು ನೋಡಿದ್ರೂ ಒಬ್ಬ ಓನರ್ ಆಗಿರಲಿ, ಒಬ್ಬ ಒಬ್ಬ ಕೆಲಸದವರಾಗಿರಲಿ, ಕ್ಲೀನಿಂಗ್ ಕಡೆ ಹೆಚ್ಚಿನ ಗಮನ ಕೊಡ್ತಾರೆ. ಅದು ನಿಜವಾಗ್ಲೂ ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ನಾನು ಕೇವಲ ಚೈನಾದಲ್ಲಿ china china ಯಾಕೆ ಹೋಗಬೇಕು, ಪಾಕಿಸ್ತಾನಕ್ಕೆ ಯಾಕೆ ಹೋಗಬೇಕು, ನಮ್ಮ ದೇಶಕ್ಕೆ ದೇಶದ ವಿರುದ್ಧವಾಗಿ ಯುದ್ಧ ಮಾಡಿದೆ ಅಂದ್ಕೊತೀವಿ. ಅದು ಯುದ್ಧ ಇನ್ನೊಂದು ಬೇರೆ ವಿಚಾರ. ಆದರೆ ದೇಶ ನೋಡುವಂಥ ಇದರಲ್ಲಿ ಅಲ್ಲಿ ಕಲಿಯುವಂಥದ್ರಲ್ಲಿ ಭಾಳಷ್ಟಿದೆ. ನೀವು ಕೂಡ ಏನು ವಿಡಿಯೋ ನೋಡ್ತಾ ಇದ್ದೀರಾ, ತಾವೆಲ್ಲರೂ ಕೂಡ ಒಂದು ಸ್ವಾಮಿ ಒಂದು ಒಂದು ಸಾರಿ ಚೈನಾವನ್ನು ನೋಡಬೇಕು. ಇವತ್ತು ನಾನು ಸುಮಾರು ಕಂಟ್ರಿ ನೋಡಿದ್ದೀನಿ, ಆದರೆ ನನಗೆ ನಿಜವಾಗ್ಲೂ ಕೂಡ ಅಷ್ಟು ಕಾಂಟಿನೆಂಟಲ್ ಕಂಟ್ರಿಯಲ್ಲಿ ನಮ್ಮ ಏಷ್ಯಾ ಕ ಒಂದು ಖಂಡದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣ ಅಭಿವೃದ್ಧಿಯನ್ನು ಆಗಿದೆ ಅಂದರೆ ನಾವು ಕೂಡ ಯಾಕೆ ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂತೇಳಿ ನಿಜವಾಗ್ಲೂ ಭಾಳ ನೋವಾಗ್ತಿದೆ. ನಾವು ಇತ್ತೀಚೆಗೆ ಬೆಳೀತಾ ಇದ್ದೀವಿ, ಆದರೆ ಇವರು ನಮ್ಮಿಂದ ಹೆಚ್ಚು ಕಮ್ಮಿ ನಾನು ನನ್ನ ಗಮನಕ್ಕೆ ಐವತ್ತರಿಂದ ನೂರು ವರ್ಷ ನಮ್ಮಿಂದ ಮುಂದೆ ಮುಂದೆ ಇದ್ದಾರೆ. ನಾವು ಇನ್ನೂ ಅಷ್ಟು ಮಟ್ಟಿಗೆ ಬರಬೇಕಾದ್ರೆ ಇನ್ನು ಐವತ್ತು ವರ್ಷ ನಾವು ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ನಮ್ಮ ಮುಂದಿನ ಪೀಳಿಗೆ ಇದಕ್ಕಿಂತಲೂ ಹೆಚ್ಚಿನ ಅಭಿವೃದ್ಧಿಯನ್ನು ನಮ್ಮ ಎಲ್ಲ ಸಂಪನ್ಮೂಲ ಅಲ್ಲೇ ಇದೆ, ಇಲ್ಲೂ ಇದೆ, ಇಲ್ಲಿ ಅಲ್ಲೂ ಇದೆ, ನಮ್ಮ ದೇಶದಲ್ಲೂ ಕೂಡ ಇದೆ. ಇವೆಲ್ಲವನ್ನು ಬಳಸ್ಕೊಂಡು ನಾವು ಅಭಿವೃದ್ಧಿಯನ್ನು ಆಗಬೇಕು ಅಂತೇಳಿ ಈ ಮೂಲಕ ನಾನು ನಿಮಗೆ ಈ ವಿಚಾರನ ಹೇಳ್ತಾ, ಒಂದೊಂದು ಗಿಡಕ್ಕೂ ಕೂಡ, ಒಂದೊಂದು ಮರಕ್ಕೂ ಕೂಡ, ಒಂದೊಂದು ಅಡಿ ಜಾಗಕ್ಕೂ ಕೂಡ, ಒಂದೊಂದು ವಿಚಾರಕ್ಕೂ ಕೂಡ ದೊಡ್ಡ ಪ್ರಮಾಣದ ಗೌರವವನ್ನು, ಜವಾಬ್ದಾರಿಯನ್ನು ಈ ಈ ದೇಶದ ಜನ ತೆಗೆದುಕೊಳ್ತಾ ಇದ್ದಾರೆ. ಇವರು ಭಾಳ ಉತ್ತಮವಾಗಿ ಅಭಿವೃದ್ಧಿ ಆಗಿದ್ದಾರೆ. ನಾವು ಕೂಡ ಈ ರೀತಿ ಉತ್ತಮವಾಗಿ ಅಭಿವೃದ್ಧಿ ಆಗಿ ಸಾರ್ವಜನಿಕರಲ್ಲಿ ಪ್ರತಿಯೊಬ್ಬರು ಕೂಡ, ಒಬ್ಬ ಸಾಮಾನ್ಯ ಪ್ರಜೆಯಿಂದ ಹಿಡಿದು ಪ್ರತಿಯೊಬ್ಬರು ಒಂದೇ ರೀತಿಯಲ್ಲಿ ಈ ರೀತಿ ಬದುಕನ್ನು ಬದುಕುವಂಥ ಕೆಲಸ ನಮ್ಮ ದೇಶದಲ್ಲೂ ಆಗಬೇಕು ಅಂತೇಳಿ ನಾನು ನಿಜವಾಗ್ಲೂ ಕೂಡ ಕನಸು ಕಾಣ್ತೀನಿ ಅಂತ ಹೇಳ್ತಾ, ನಮಗೆಲ್ಲರೂ ಒಳ್ಳೆಯದಾಗಲಿ. ಈ ಚೈನಾವನ್ನು ಮತ್ತೊಮ್ಮೆ ತಾವೆಲ್ಲರೂ ನೋಡಬೇಕು ಅನ್ನೋದೇ ನಿಜವಾದ ನನ್ನ ಆಸೆ. ಇಂಥ ಜಾಗ ಎಲ್ಲೋ ನಾವು ಯುರೋಪ್ ಕಂಟ್ರಿಗಳಲ್ಲೇ ಬೇರೆ ಬೇರೆ ದೇಶಗಳಲ್ಲೇ ಸ್ವರ್ಗ ಇದೆ ಅಂದ್ಕೊಂಡಿದ್ವಿ. ಇಲ್ಲೂ ಕೂಡ ನಿಜವಾದ ಸ್ವರ್ಗ ಇದೆ. ನೆಮ್ಮದಿಯಿಂದ ಜನ ಬದುಕ್ತಾ ಇದ್ದಾರೆ. ಒಂದೇ ಒಂದು ಗಲಾಟೆ ಆಗಲಿ, ಅವ್ರ ಮುಖದಲ್ಲಿರ್ತಕ್ಕಂಥ ಭಾವನೆಗಳಾಗಲಿ, ಬೇರೆ ಬೇರೆ ಕೋಪ ಆಕ್ರೋಶಗಳನ್ನು ಅವರಲ್ಲಿ ಎಲ್ಲೂ ಕೂಡ ಕಾಣಲಿಕ್ಕೆ ನಾನು ಮೂರು ದಿವಸದಿಂದ ನೋಡ್ತಾ ಇದ್ದೀನಿ. ಇಂಥ ಜನ ಎಂಥ ಒಂದು ಸುಂದರವಾದ ಬದುಕನ್ನು, ಸುಂದರವಾದ ಜೀವನವನ್ನು, ಒಂದು ಆ, ಸಂತೋಷಕರವಾದ, ಆ, ಆರೋಗ್ಯಕರವಾದ ಬದುಕನ್ನು ಬದುಕ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಕೂಡ ನನಗೆ ನನ್ನ ದೇಶನೂ ಕೂಡ ಹೀಗಾಗಬೇಕು, ನಮ್ಮ ನಾಡು ಹಿಂಗಾಗಬೇಕು, ನಮ್ಮ ಜನ ಹೀಗಿರಬೇಕು ಅನ್ನೋದೇ ನನ್ನ ನಿಜವಾದ ಆಸೆ. ನಿಮಗೆಲ್ಲ ಒಳ್ಳೆಯದಾಗಲಿ.